ವೀಕ್ಷಕರ, ನಿಮ್ಗೆಲ್ಲರಿಗೂ ಗೊತ್ತಿರೋ ಹಾಗೆ ನಾವು ತಿರುಪತಿಗೆ ಹೋಗಿ ಬಂದ್ವಿ ಸ್ನೇಹಿತರೆ. ಬಟ್ ಅಲ್ಲಿ ಹೋಗಿ ಒಂಚೂರು ನನಗೆ ಮಳಿನೂ ಬಂದಿರೋದ್ರಿಂದ ಸ್ವಲ್ಪ ತಂಪು ಹವಾನೂ ಇತ್ತು, ಸ್ವಲ್ಪ ಜೋರಾಗಿ ನೆಗಡಿ ಆದೈತಿ ಸ್ನೇಹಿತರೆ. ಸೊ ನನಗೆ ಮಾತಾಡಕ ಕ್ಲಿಯರ್ ಆಗಿ ಬರ್ತಾ ಇಲ್ಲ. ಅದಕ್ಕೆ ದಯಮಾಡಿ ಎಲ್ಲಿ ಆದ್ರೂ ಏನಾದ್ರೂ ತಪ್ಪಾಗಿದ್ರೆ ದಯಮಾಡಿ ಕ್ಷಮಿಸ್ರಿ. ರೀ, ವೀರನ್ಗೌಡ ಆರಾಮಾಗಿ ಅವ್ರ ಊರ್ನ ತಲುಪ್ಯಾನ. ಅದನ್ನ ಹೇಳಾಕ ಈ ತಿರ್ಕಪ್ಪನ ಮೈಯಾಗ ಹೊಕ್ಕೊಂಡ ಅವನ್ನ ನಮ್ಮನಿಗೆ ಕರ್ಕೊಂಡ್ ಬಂದಾನಿ.
ನಾನು ಇಲ್ಲಿ ಯಾಕೆ ಬಂದೆ? ನಾನು ಹೊಲಕ್ಕೆ ಹೊಂಟಿದ್ದೆ. ಹೊಲಕ್ಕೆ ಹೋಗೋದ್ ಬಿಟ್ಟು ಈ ಮಲ್ಲವನ ಮನೆಗೆ ಯಾಕೆ ಬಂದ್ಯಾ? ಎಲ್ಲ ಒಂಥರ ವಿಚಿತ್ರ ಐತಲ್ಲ. ತಿರ್ಕಪ್ಪ, ನೀ ಯಾವಾಗ ಬಂದಿ? ಮಾವನ, ನಾ ಯಾವಾಗ ಬಂದಿ? ನೀ ಯಾವಾಗ ಬಂದಿ ಅಂತ ನೀನ ಹೇಳ್ಬೇಕ. ನಾನು ಕೇಳಿದ್ರ ನಾ ಏನ್ ಹೇಳ್ತೇನೆ? ಹಾ, ಹೌದಲ್ರಿ, ಈಗ ಬಂದೇನ್ರಿ. ಬಂದಿದ್ದು ಭಾರಿ ಚಲೋ ಆತ. ಊರಾಗ ಎಲ್ಲಾರು ಆರಾಮದಾರ? ಹ್ಞೂ ಹ್ಞೂ ರೀ ಮಾವ್ರ, ಎಲ್ಲಾರು ಆರಾಮದಾರ್ರಿ. ಅಂದಂಗ ತಿರ್ಕಪ್ಪ, ವೀರನ್ ಗೌಡಗ ಅಂತ ಪರಿ ತುರ್ತು ಕೆಲಸ ಏನಿತ್ತ ಅನ್ಬೇಕ? ಬೆಳಗ್ ಹರೆ ಮಠ ನಿಲ್ಲದಾಗಿಲ್ಲ. ಬೆಳಗ್ ಹರೆ ಮಠ ನಿಲ್ಲದಾಗಿಲ್ಲ ಅಂದ್ರ ಈರನ್ ಗೌಡ ಏನ್ರ ಇವ್ರ ಮನ್ಯಾಗ ನ್ಯಾಯ ಮಾಡಿ ಹೋದ್ನ ಏನ? ಆ ಮಾವಾರ, ಏನಾರ ಇರ್ಬೇಕ್ರಿ. ಮಳಿ ಒಂದ್ ಬಿದ್ದತ್ರೆ ಈಗ ಎಲ್ಲ ಹೊಲ ಹಸ ಆಗ್ಯಾವು. ಮತ್ತ ಬಿತ್ತದು ಮಾಡೋದು ತುಸು ಇರ್ತತನ್ರಿ ಹೊಲ್ದಾಗ ಹೊರೆವು. ಹ್ಮ್, ಅದು ಖರೆ ಅನ್ನ. ಬಾ ಒಳಗ, ನಿಮ್ ತಂಗಿ ಬಿಸಿ ಬಿಸಿ ಉಪ್ಪಿಟ್ಟು ಮಾಡ್ಯಾಳ, ಎಲ್ಲಾರು ತಿನ್ನನಂತ. ಅಂದಂಗ ನನ್ನ ಹಂತೇಲಿ ಕೆಲಸ ಇತ್ತು ಏನ ನಿಮ್ಮ ಅಕ್ಕನ್ ನೋಡಾಕ್ ಬಂದ್ಯೋ? ಎದಕ್ ಬಂದೆ ನೀವು ಏನೋ ನನಗ ಗೊತ್ತಾಗ್ವಲ್ದು. ರೊಟ್ಟಿ ಕಟ್ಕೊಂಡು ಅರ್ಧ ದಾರಿ ಹೊಲಕ್ಕೆ ಹೋಗಿದ್ದೆ ನಾನು. ರೊಟ್ಟಿ ಕಂಟು ಎಲ್ಲಿ ಇಟ್ಟು ನೀವು ಏನೋ? ಆ ಹೊಲಕ್ಕೆ ಹೋಗೋದ್ ಬಿಟ್ಟು ಇವ್ರ ಮನೆಗೆ ಹೆಂಗ್ ಬಂದ್ ನೀವು ಏನೋ? ವಿಚಿತ್ರ ಆತ ನನಗ.
ತಿರ್ಕಪ್ಪ, ಏನ್ ವಿಚಾರ ಮಾಡಾಕತ್ತಿ? ನಾನ ಈರನ್ಗೌಡ ಆರಾಮಾಗಿ ಮನಿಗ್ ಬಂದು ಮುಟ್ಟ್ಯಾನ ಅಂತ ಹೇಳಿ ಎಲ್ಲರಿಗೂ ವಿಷಯ ತಿಳಿಸ್ಲಿ ಅಂತ ಹೇಳಿ ನಿನ್ನ ಹೊಲಕ್ ಹೋಗೋನ್ ಬಿಡಿಸಿ ನಮ್ಮ ಮನೆಗೆ ಕರ್ಕೊಂಡು ಬಂದಿದ್ದು.
ಯಾಕ, ಎದಕ್ ಬಂದೆ ಅನ್ನೋದ ನೆನಪಾರಿ ಏನ? ಹ್ಞೂ ರೀ ಮಾವಾರ, ಎದಕ್ ಬಂದೆ ಅನ್ನೋದು ಧ್ಯಾಸ ಆಗ್ವಲ್ರಿ. ಬಾ ಬಾ ತಿರ್ಕಪ್ಪ, ನೀ ಎದಕ್ ಬಂದಿ ಅಂತ ನಾ ಹೇಳ್ತೇನಿ. ನೀವ್ ಹೇಳ್ತೀರಿ ಮಾವಾರ? ನಾ ಎಲ್ಲ ಹೇಳ್ತೇನಿ, ಬಾ. ಹ್ಞೂ ರೀ. ಎಲ್ಲ ಒಂಥರ ವಿಚಿತ್ರ ಐತಿಪ್ಪ.
ಈರನ್ಗೌಡ ಭಾಡ್ಯ ಮುಂಜಾನೆ ಎದ್ದು ಹಾಳಾಗಿ ಹೋಗ್ಯಾನ. ಇನ್ನೇನ್ ಆರಾಮ್ ಇರ್ತಾಳ ನನ್ನ ಮಗಳು ಅಂದ್ರ ಮತ್ತ ಈ ಮೂದೇವಿ ಎದಕ್ ಬಂದತೆ ಏನ?
ಒಟ್ಟ ನನ್ನ ಮಗಳನ್ನ ಚಂದಾಗಿರಾಕ ಬಿಡಂಗಿಲ್ಲ ಅಂತ ಅನಸ್ತತಿ. ಏನ ಹಂಗ ನೋಡಕ್ ಕುಂತಿದಿ?
ಹಗ್ಗವನವನ ಈ ಮುದುಕಿ ಕೈಗೆ ಸಿಕ್ಕ ಮುಗ್ದ ಹೋತು. ಮೊನ್ನೆ ಗಿರಿಜಾ ಅವರು ಒಬ್ಬರೇ ಇದ್ದಾಗ ಬಂದು ಈ ಮುದುಕಿ ಕೈಯಾಗ ಮಾನ ಮರ್ಯಾದೆ ತೆಗೆಸ್ಕೊಂಡು ಹೋಗೇನಿ. ಇವತ್ತು ನೋಡಿದ್ರ ಮನ್ಯಾಗ ಎಲ್ಲಾರು ಅದಾರ, ಮತ್ತೆ ಅದಕ್ ಬಂದು ನನ್ ಕೂಟ ಕೆದಿರಿ ಜಗಳ ತೆಗ್ಯಾಕ ಕುಂತತೆ ಏನ ಈ ಮುದುಕಿ. ಏನಾತ್ ಬೇ?
ಏನಾತ? ನೀನ ಎದಕ್ಕಿಲ್ಲಿ ಬಂದಿ ಅಂತ ನನಗ ಗುರ್ತೈತಿ.
ಆ, ನಾ ಎದಕ್ಕ ಇಲ್ಲಿ ಬಂದೇನಂತ ನಿನಗ್ ಗುರ್ತೈತ್ಯಾ? ಎದಕ್ ಬಂದಾನಿ?
ಮತ್ತೆದಕ್ಕ ನನ್ನ ಮಗಳನ್ನ ಕರ್ಕೊಂಬ ಅಂತೇಳಿ ಆ ಈರನ್ಗೌಡ ಅವರಪ್ಪ ಅವರವ್ವ ನಿನ್ನ ರಾಯಭಾರಿಯಾಗಿ ಕಳಿಸ್ಕೊಟ್ಟಾರನ?
ಈರನ್ ಗೌಡನ್ ಹೆಂಡ್ತಿನ ಕರ್ಕೊಂಬರಾಕ ನನ್ನೇ ಕಳಿಸ್ತಾರ, ಅವನ ಬಂದು ಅವನ ಹೆಂಡತಿ ಕರ್ಕೊಂಡ್ ಹೋಕ್ಕನ. ಈ ಮುದುಕಿ ಏನೇನಾರ ಹೇಳಾಕ್ ಕುಂತತಿ.
ತಿರ್ಕಪ್ಪ, ಇವ್ ನೋಟ ಚಾರ್ಜ್ ತಗೋಬೇಕನ್ನೋದಾಗ ಬಂದ ಬಿಟ್ಲಿಕ್ಕಿ ಮಲ್ಲವ್ವ. ತಡಿ, ಇಲ್ಲೇ ಎಲ್ಲಾರ ಅಡಕ್ಕೊಂತಾನಿ. ತಿರ್ಕಪ್ಪಣ್ಣ.
ಆ ಮಲ್ಲವ್ವ, ಆರಾಮದೀವಿ?
ಹ್ಞೂ ತಿರ್ಕಪ್ಪಣ್ಣ, ನಾನು ಆರಾಮದೀನಿ. ಅಂದಂಗ ವೀರನ್ಗೌಡ ಚಂದೆಗೆ ಮನೆಗೆ ಬಂದು ಮುಟ್ಟ್ಯಾನ ಹೋದಲ್ಲ?
ಮಲ್ಲವ್ವ, ವೀರನ್ಗೌಡ ಹೆಂಡತಿ ಕರ್ಕೊಂಡ್ ಬರ್ತಾನಂತ ಹೇಳಿ ಇಲ್ಲೇ ಬಂದಿದ್ನಲ್ಲ.
ತಿರ್ಕಪ್ಪಣ್ಣ, ಈರನ್ಗೌಡ ಇಲ್ಲೇ ಬಂದಿದ್ನು. ಆದ್ರ ಮಂದಾಕಿನಿ ಅವನು ಜಗಳ ಮಾಡಿ.
ಜಗಳ ಮಾಡಿ?
ವೀರನ್ಗೌಡ ಅಪರಾತ್ರ್ಯಾಗ ಯಾರಿಗೂ ಹೇಳ್ದ ಕೇಳ್ದ ಮನಿ ಬಿಟ್ಟು ಎಲ್ಲಿ ಹೋಗ್ಯಾನೋ ಏನೋ ಒಂದು ಗೊತ್ತಿಲ್ಲ. ಅಂದ್ರ ಮಲ್ಲವ್ವ ನನಗ ವೀರನ್ಗೌಡ ಹೋಗು ಮುಂದ ಹೇಳಿ ಹೋಗ್ಯಾನ ಅಂತ ಹೇಳಿದ್ಲು. ಇದೆಲ್ಲ ಸುಳ್ಳಂಗಾರ.
ಮಲ್ಲವ್ವ, ಏನ್ ಹೇಳಕ್ ಕುಂತಿ ನೀನ?
ತಿರ್ಕಪ್ಪಣ್ಣ, ಈರನ್ಗೌಡ ಯಾರಿಗೂ ಹೇಳ್ದ ಕೇಳ್ದ ಹೋಗ್ಯಾನ. ಚಂದಗೆ ಮನಿ ಮುಟ್ಟಾನಂದ್ರ ಅಷ್ಟ ಸಾಕ. ಇವ್ರ ಮುಂದ ನನಗ ಹೇಳಿ ಹೋಗ್ಯಾನಂತ ಸುಳ್ಳು ಬೇರೆ ಹೇಳ್ಬಿಟ್ಟೇನಿ. ನನಗ ಒಟ್ಟ ಮನಸ್ಸಿಗೆ ಸಮಾಧಾನ ಇಲ್ಲ.
ಮಲ್ಲವ್ವ, ಹಂಗಾರ ನಾನು ನಿಮ್ಮ ಮನಿ ಅಂತೇಳಿ ಹೋಗೇ ಇಲ್ಲ. ಈರನ್ ಗೌಡ ಮನ್ಯಾಗ ಬಂದಾನ ಬಿಟ್ಟಾನ ಅನ್ನೋದು ನನಗೆ ಯಾವ ವಿಷಯನೂ ಗೊತ್ತಿಲ್ಲ. ಅಪರಾತ್ರ್ಯಾಗ ಯಾರಿಗೂ ಹೇಳ್ದ ಕೇಳ್ದ ಮನಿ ಬಿಟ್ಟು ಹೋಗ್ಯಾನಂದ್ರ ಒತ್ತು ಸೊಳ್ಳೆ ಮಗ ಎಲ್ಲಿ ಹೋದ್ನೋ, ಏನಾರ ಮತ್ತ ಜೀವಕ್ಕ ಮಾಡ್ಕೊಂಡ್ನೋ.
ಆ ಜೀವಕ್ಕ ಅಯ್ಯಯ್ಯೋ ಏನಾರ ಮಾಡ್ಕೊಂಡಂದ್ರ ಬಗಾನ ಯವ್ವ, ನನ್ನ ಮಗಳ ಮೇಲೆ ಬರ್ತತೆ ಯವ್ವ. ಏ ತಿರ್ಕಪ್ಪಣ್ಣ, ಹಂಗೆಲ್ಲ ಅನ್ಬೇಡ, ನನಗ ಹೊಟ್ಟಿ ರುಮ್ ಅಂತತಿ.
ನೀ ಏನು ತಲೆ ಕೆಡ್ಸ್ಕೊಬೇಡ, ಏನೂ ಆಗಿರಂಗಿಲ್ಲ, ಸುಮ್ನಿರು. ನಾ ಎಲ್ಲ ಊರಿಗೆ ಹೋಗಿ ನೋಡ್ಕೊಂಡು ನಿನಗ ವಿಷಯ ತಿಳಿಸ್ತಾನೆ.
ಅಂದ್ರ ತಿರ್ಕಪ್ಪಣ್ಣ, ನೀನ ನನ್ನ ನೋಡಕ್ ಬಂದಿ ಹೌದಲ್ಲ ನಮ್ಮ ಮನಿಗೆ?
ಮಲ್ಲವ್ವ, ನೀನ್ ನೋಡಂಗಾಗಿ ಮೊನ್ನೆ ನಿಮ್ಮ ಮನೆಗೆ ಬಂದಿದ್ಯಾ. ನೀವು ನೋಡಿದ್ರ ಮನ್ಯಾಗ ಯಾರು ಇದ್ದಿದ್ದಿಲ್ಲ, ಎಲ್ಲಾರು ಗುಡ್ಡದ ದೇವಸ್ಥಾನಕ್ಕ ಹೋಗಿದ್ರಿ.
ಹೌದಾ? ಹಂಗಾರ ನಾವ್ ಬರೋ ಮಠ ಇರ್ಬೇಕಿಲ್ಲ ತಿರ್ಕಪ್ಪಣ್ಣ.
ಮನ್ಯಾಗ ಗಿರ್ಜಾರು ಒಬ್ರ ಇದ್ರು. ಪಾಪ ಚಾ ಮಾಡಿ ಏನ್ರ ತಿನ್ನಕ್ ಮಾಡ್ತೀನಿ ಅಂತ ಹೇಳಿ ಜುಲ್ಮಿ ಮಾಡಿದ್ರು. ಕುಂತ್ನಿ, ನಿಮ್ ಮನ್ಯಾಂದ ಐತಲ್ಲದು ಕಾಗಿ ಮುದುಕಿ ಮಂದಾಕಿನಿ ರವ್ವ.
ಬಾಯಿಗೆ ಬಂದಂಗ ಮಾತಾಡಿದ್ಲ ಮಲ್ಲವ್ವ. ಅವಳ ಆ ಮುದುಕಿ ಎಡು ಬಿದ್ದ ಸಾಯ್ಬೇಕು ನೋಡು. ಬಾಯಿಗೆ ಬಂದಂಗ ಮಾತಾಡ್ತಾ ಮುದುಕಿ. ಅವಳವಳು ಆಕಿ ಏನು ಆಗಿ ಸಾಯ್ಬಾರ್ದು, ಎಡು ಬಿದ್ದು ಸಾಯ್ಬೇಕು ನೋಡಕಿ.
ಎಲ್ಲ ತಿರುಕ ಎಡೆ ಬಿದ್ದು ಸಾಯ್ಬೇಕಂತೀಯ ನನಗ? ನಿನ್ನ ಮಾಡ್ತೇನ್ಲ ತಿರ್ಕಪ್ಪಣ್ಣ, ನೀ ಏನು ಬೇಜಾರ್ ಮಾಡ್ಕೋಬೇಡ. ಆಕಿ ಅಮ್ಮ ಮತ್ತೆ ಮನಿ ಹಿರಿಯಾಳ ಏನೋ ಒಂದ ಅಂದಿರ್ತಾಳ, ಅದನ್ನೇನು ತಲೆಯಾಗ ಇಟ್ಕೋಬೇಡ. ಏನ ಹೋಗ್ಲಿ ಬಿಡು, ಸಾಯೋದು ಪಾಯೋದು ಎದಕ್ ಮಾತಾಡ್ತಿದ್ದಿ? ಬಾ, ಬಿಸಿ ಬಿಸಿ ಉಪ್ಪಿಟ್ಟು ಮಾಡೇನಿ, ತಿನ್ನುವಂತಿ.
ಆ ತಗೊಂಬನವ ನಡಿ.
ಈರನ್ಗೌಡ ಹೆಂಗದಾನ ಏನ ಅಂತ ಹೇಳಿ ಇವಂಗ ಭಾಡ್ಯಾಗ ಒಟ್ಟು ಬೆಣ್ಣೆ ಹಚ್ಚಿ ಕೇಳಿ ತಿಳ್ಕೊಬೇಕ. ಯವ್ವ, ಇದೆಲ್ಲ ಇಸಯ್ಯ ರಾಜನಗೌಡ ಗುರ್ತಾತಂದ್ರ ನನ್ನ ಮಂದಾಕಿ ನೀನು ಮನೆಯಿಂದ ಹೊರಗ ಹಾಕ್ತಾನ. ಎಲ್ಲ ಹೋಗ್ಬೇಕು ನಾವು?
ಆ ಹಿಂಗ್ಯಾಕ ಒಮ್ಮಿಂದೊಮ್ಮಿಕ್ಲೆ ಎದ್ರಿಗೆ ಬಂದ್ ನಿಂತಿದ್ದಿ? ಬ್ರಹ್ಮರಾಕ್ಷಿ ಬಂದಂಗ ಎಂತ ಬಟ ಹೆದ್ರಿದ್ ನಾನು.
ಎಲ್ಲ ಮೂಳಿ ನನಗ ಬ್ರಹ್ಮರಾಕ್ಷಿ ಅಂತೀಯ ನಿನ್ನ? ಇರ್ಲಿ ಇರ್ಲಿ, ಈರನ್ಗೌಡ ನಿಶಯ ತಿಳ್ಕೊಳಮಟ ನಿನ್ನ ಬೇಷಂಗ ಬೆಣ್ಣೆ ಹಚ್ಚಿ ಆಮೇಲೆ ನಿನ್ನ ಬರಬ್ಬರಿ ಜಸ್ತನಿ. ತಿಳ್ಕಪ್ಪ, ಹಂಗಲ್ಲ ಯಪ್ಪ, ಪಾಪ ನೀ ಮೊನ್ನೆ ಬಂದಿದ್ದಿ, ಮನ್ಯಾಗ ಯಾರು ಇದ್ದಿದ್ದಿಲ್ಲ ನೋಡು. ಮತ್ತ ಮನಿ ಹಿರಿಯಳಾಗಿ ನಾನು ಒಂದು ಮಾತು ಅನ್ನಿಪ್ಪ, ಓದ್ಕ ಮನುಷ್ಯಗೆ ಬೇಜಾರ್ ಮಾಡ್ಕೋಬೇಡ. ಏನಿಲ್ಲ, ನನ್ನ ಅಳಿಯ ವೀರನ್ಗೌಡ ಹೆಂಗದನಪ್ಪ, ಅವ್ರ ಅಮ್ಮದಾನಿಲ್ಲ.
ಈರನ್ ಗೌಡ ಅಂದ್ರ ಉರಿ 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 ತಾಳಿಕಿ ಮುದುಕಿ ಅಂತ ಕುತ್ಕೊಂಡ ಈರನ್ ಗೌಡನ ಬಗ್ಗೆ ಇಷ್ಟು ಚಂದ ಮಾತಾಡಕತ್ತಾಳ ಅಂದ್ರ ಏನ ಐತಿದ ಒಳಗ ಗೋಲ್ಮಾಲ್. ಮಲ್ಲವಕ್ಕ ಹೇಳ್ದಂಗ ಈರನ್ ಗೌಡ ಯಾರಿಗೂ ಹೇಳ್ದ ಕೇಳ್ದ ಹೋಗ್ಯಾನಲ್ಲ, ಈ ಮುದುಕಿಗೆ ಬಿಟ್ಟು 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 ಹಿಡಿಯಾಕ ಕುಂತತಿ. ಚಲೋ ಆತ್ ತಡಿ, ಈ ಮುದುಕಿಗೆ ಬರಬ್ಬರಿ ಹೊಟ್ಟೆ ಬ್ಯಾನಿನ ಹಸ್ತಾನಿ. ಏನ್ ಹೇಳಿ ಬೇ ಅಮ್ಮ, ಮಂದಾಕಿನಿಯವ್ರ ಜೊತೆ ಜಗಳ ಮಾಡಿ ಈರನ್ ಗೌಡ ಯಾರಿಗೂ ಹೇಳ್ದೋ ಕೇಳ್ದೋ ಈ ಮನಿ ಬಿಟ್ಟು
ಈ ಮನಿ ಬಿಟ್ಟೆ
ಎಲ್ಲಿ ಹೋಗ್ಯಾನೋ ಏನೋ, ಜೀವಕ್ಕ ಏನೇನ್ ಅಪಾಯ ಮಾಡ್ಕೊಂಡಾನೋ ಏನೋ.
ಜೀವಕ್ಕ ಅಪಾಯ ಮಾಡ್ಕೊಂಡಾನ?
ಹ್ಞೂ ಮತ್ತ ಅಲ್ಲ, ಮಂದಾಕಿನಿಯವ್ರಿಗೆ ಒಂದೀಟು ಬುದ್ಧಿ ಬೇಡ. ಬೇಕು ಬೇಕಂತೇಳಿ ಈರನ್ ಗೌಡನ್ನ ಮದ್ವಿ ಮಾಡ್ಕೊಂಡು ಹಿಂಗೋ ಅಪರಾಧ್ಯಾಗ ನ್ಯಾಯ ತಕ್ಕೊಂಡು ಕುಂತ್ರ ಯಾಕೆ ಸುಮ್ಮನಿರ್ತಾರ?
ಅದು ತಿರ್ಕಪ್ಪ, ಪಾಪ ಪಾಪ ಮಂದಾಕಿನಿ ಸಣ್ಣ ಹುಡುಗಿಪ್ಪ, ತಿಳುವಳಿಕಿಲ್ಲ.
ಅಯ್ಯ ಪಾಪ ಪಾಪ, ಈರನ್ ಗೌಡನು ಸಣ್ಣ ಹುಡುಗ, ತಿಳುವಳಿಕೆ ಇಲ್ಲ ಅಂತೇನಿ. ತಿಳುವಳಿಕೆ ಇಲ್ದವ್ರು ತಿಳುವಳಿಕೆ ಇದ್ದವ್ರದು ತಲೆ ಹಿಡಿಸಿ ಮೊಸರು ಗಡಿಗೆ ಮಾಡಿ ಕೈ ಬಿಡ್ತಾರ ಬೇ.
ನೋಡಿದ್ರಲ್ಲ ಸ್ನೇಹಿತರೆ, ಈ ಕತಿ ಮುಂದ ಬಹಳ ಚಂದ ಐತಿ. ವೀಕ್ಷಕರ, ತಮ್ಮಲ್ಲಿ ಕೈ ಮುಗಿದು ಕೇಳ್ಕೊತೀನಿ, ಮೊದಲು ವಿಡಿಯೋಕ್ಕ ಒಂದ್ ಲೈಕ್ ಮಾಡ್ರಿ. ಲೈಕ್ ಮಾಡಿದ್ರಲ್ಲ, ವಿಡಿಯೋಗಳು ನಿಮ್ಗೆ ಇಷ್ಟ ಆಗಿದ್ರೆ ದಯಮಾಡಿ ಶೇರ್ ಮಾಡ್ರಿ. ಹೊಸದಾಗಿ ನೋಡ್ತಾ ಇರುವಂತ ನನ್ನೆಲ್ಲ ಪ್ರೀತಿಯ ವೀಕ್ಷಕರೇ, ನಮ್ಮ ಹಳ್ಳಿ ಕಿಡ್ಡಿ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ವಿಡಿಯೋ ನೋಡಿಂದ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನ ಕಮೆಂಟ್ ಮೂಲಕ ತಿಳಿಸೋದ್ರಿಂದಾನೇ ಈ ಎಲ್ಲ ಕತೆಗಳು ಇಷ್ಟು ಚೆನ್ನಾಗಿ ಮೂಡಿ ಬರ್ತಾ ಇರೋದು ಸ್ನೇಹಿತರೆ. ನಿಮ್ ಕಮೆಂಟ್ಗೋಸ್ಕರ ನಾನು ಕಾಯ್ತಾ ಇರ್ತೇನೆ ಸ್ನೇಹಿತರೆ, ಮರೀದಂಗ ಕಮೆಂಟ್ ಮಾಡ್ರಿ.